ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನಾವು ಯಾವ ರೀತಿ ಪೊಸಿಷನ್ಸ್ ಮಾಡ್ತೀವಿ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ಅದಕ್ಕಿಂತ ಮುಂಚೆ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಯೂಶಲಿ ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ, ಮತ್ತೆ ನೀವು ಮುಂಜಾನೆ ಕೂಡ ನಿಮ್ಗೆ ಒಂದು ಅಪ್ಡೇಟ್ ಕೂಡ ಮಾಡಿದೆ. ಎಸ್, ಮಾರ್ಕೆಟ್ ಏನಿದೆ ಒಂದು ಟ್ರೆಂಡ್ ಲೈನ್ ಇದೆ. ಓಕೆ, ಇನ್ ಕೇಸ್ ಈ ಟ್ರೆಂಡ್ ಲೈನ್ ರೀಚ್ ಆದ್ರೆ ಅಥವಾ ಆಗಬಹುದು ಅಥವಾ ಐದರ್ ಸೈಡ್ ಆದ್ರೆ ಮೇಲ್ಗಡೆ ಅಥವಾ ಕೆಳಗಡೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮಾರ್ಕೆಟ್ ಒಂದ್ ದಿಕ್ಕಿನಲ್ಲಿ ಹೋಗುವ ಬಗ್ಗೆ ವಿಚಾರ ಮಾತಾಡಿದ್ವಿ. ಎಸ್, ಮಾರ್ಕೆಟ್ ಏನಾಯ್ತು, ಒಂದು ಬ್ರೇಕ್ ಡೌನ್ ಆದ ಕಂಪ್ಲೀಟ್ಲಿ ಮಾರ್ಕೆಟ್ ಏನಾಯ್ತು ಕೆಳಗಡೆ ಬಂದ್ಬಿಟ್ಟಿದ್ದಾನೆ. ಸೊ ನಮ್ಮ ವಿಚಾರದಿಂದ ನಾವು ರೈಟ್ ಆಗಿ ಥಿಂಕ್ ಮಾಡಿ ದುಡ್ಡು ಮಾಡ್ಕೊಂಡಿದ್ದೀರಿ ಅಂತ ನಾ ಕೂಡ ತಿಳ್ಕೊಂಡಿದ್ದೀನಿ. Let's go with the day candle. So ಶುಕ್ರವಾರ ದಿನ ಯಾವ ರೀತಿ ಮಾಡ್ತೀರಿ. ಇನ್ನೊಂದೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಇದು ಈ ಫಾಲ್ಗೆ ಕಾರಣ ಏನಿರ್ಬೋದು ಅಂದ್ರೆ mainly sir R B I interest rate. Okay, repo rate ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ನಿಮಗೆ R B I monetary policy ಬಗ್ಗೆ ಗೊತ್ತೇ ಇರಲಿಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ನಿಮಗೆ ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಮೇಲ್ಗಡೆ I button ಅಲ್ಲೂ ಕೂಡ ಕೊಟ್ಟಿರ್ತೀನಿ. ರಿಪೋ ರೇಟ್ ಅಂದ್ರೆ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳಿ ಸರ್. ಓಕೆ, ಬ್ಯಾಂಕ್ಗಳು ಏನ್ ಮಾಡಿರ್ತವೆ, ನಿಮಗೆ ಸಾಲ ಕೊಡ್ತವೆ. ಓಕೆ, ಕಸ್ಟಮರ್ಗೆಲ್ಲ ಸಾಲ ಕೊಡ್ತವೆ. ಬಟ್ ಬ್ಯಾಂಕ್ಗಳು ಕೂಡ ದುಡ್ಡು ಬೇಕಲ್ಲ, ಅವ್ರೇನ್ ಮಾಡ್ತಾರೆ, ಆರ್ ಬಿ ಐ ಕಡೆಯಿಂದ ಅದನ್ನ ದುಡ್ಡನ್ನ ತಗೊಂಡ್ಬರ್ತಾರೆ. ಒಂದು ಆರೂವರೆ ಪರ್ಸೆಂಟ್ಗೆ ತಗೊಂಬಂದ್ರೆ ನಿಮ್ಗೆ ಏನ್ ಮಾಡ್ತಾರೆ, ಒಂಬತ್ತು ಪರ್ಸೆಂಟೇಜ್ ಒಂಬತ್ತು ಪರ್ಸೆಂಟೇಜ್ ಕೊಡ್ತಿರ್ತಾರೆ. ನಡುವಿನ ಮಾರ್ಜಿನ್ ಅವ್ರು ಏನ್ ಮಾಡ್ತಾರೆ, ದುಡ್ಡನ್ನ ಪ್ರಾಫಿಟ್ ಅಂತ ಕಳಿಸ್ತಾ ಇರ್ತಾರೆ. So in case R B I interest rate ಅನ್ನ ಕಡಿಮೆ ಮಾಡಿತ್ತು ಅಂತಂದ್ರೆ ಕಸ್ಟಮರ್ ಕೂಡ ಇಂಟ್ರೆಸ್ಟ್ ರೇಟ್ ಕಡಿಮೆ ಸಿಗ್ತಾ ಇತ್ತು. In in case R B I interest rate ನ ಜಾಸ್ತಿ ಮಾಡಿದ್ರೆ ನಿಮ್ಗೆ ಕೂಡ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗ್ತಾ ಇತ್ತು. ಇದನ್ನ ಪಾಯಿಂಟ್ ಆಫ್ ವ್ಯೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ. ಏನು ಚೇಂಜ್ ಮಾಡಿಲ್ಲ ಅಥವಾ ರೈಸ್ ಮಾಡಿದ್ರೆ ಅವಾಗ ಏನಾಗುತ್ತೆ? See here, R B I interest rate ನ ರೈಸ್ ಮಾಡಿದ್ರೆ ಇದು ನಮ್ಮ ಎಕನಾಮಿಗೆ ಒಂದು ಹೊಡೆತ ಆಗ್ತದೆ. Because interest rate ಜಾಸ್ತಿ ನೀವು ಕಸ್ಟಮರ್ ಬೋರೋ ಮಾಡೋದ್ರಿಂದ ಕಾಸ್ಟ್ ಆಫ್ ಲೆಂಡಿಂಗ್ ಅಂದ್ರೆ ಕಾಸ್ಟ್ ಆಫ್ ಬೋರೋವಿಂಗ್ ಮನಿ ಇದು ಕಾಸ್ಟ್ಲಿ ಆಗಿದ್ರಿಂದ ನೀವೇನಾಗ್ತದೆ, ನಿಮಗೆ ಪ್ರೊಡಕ್ಷನ್ ಇಶ್ಯೂಸ್ಗೆ ಪ್ರಾಫಿಟಬಿಲಿಟಿಗೆ ಪ್ರಾಬ್ಲಮ್ ಆಗ್ತದೆ. ವೇರ್ ಆಸ್ ನೀವು ಇನ್ ಕೇಸ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿದ್ರೆ ಮಾರ್ಕೆಟ್ ಚಿಯರ್ ಅಪ್ ಆಗ್ತಾ ಇತ್ತು. ಅಟ್ಲೀಸ್ಟ್ ಮಾರ್ಕೆಟ್ ನಮ್ಗೆ ಏನಾಗ್ತಿತ್ತು, ಒಂದು two hundred three hundred points Nifty ಒಳಗಡೆ ಟಾರ್ಗೆಟ್ ನಾವು ನೋಡ್ಬೋದಿತ್ತು ಇವತ್ತೇ. ಎನಿವೆ, ಸೊ ಒಂದಂತೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರಿ ರಿಪೋರ್ಟ್ ಅಂದ್ರೆ ಏನಂತೇಳಿ. ಕಂಪ್ಲೀಟ್ಲಿ ವಿಡಿಯೋ ಏನ್ ಮಾಡಿದೆ ನಾನು ಲಿಂಕ್ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಹೋಗಿ ನೀವು ನೋಡ್ಕೊಳ್ರಿ. So let's see to the day candle. Day candle ನೋಡಿದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ರೆಡ್ ಕ್ಯಾಂಡಲ್ ಆಗಿ ಮಾಡಿದೆ. ಸೊ ಫಸ್ಟ್ ಆಫ್ ಆಲ್ ನಾನು ಮಾಡ ಮೂವಿಂಗ್ ಅವರೇಜ್ ಹಾಕೋಣ. ಸರ್, ಮೂವಿಂಗ್ ಅವರೇಜ್ ಹಾಕಿದ್ರೆ ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ ಎಲ್ಲಿದೆ, twenty one six ninety three ಇದೆ. ಅಲ್ಲಿ ಮಾರ್ಕೆಟ್ ಎಕ್ಸಾಕ್ಟ್ಲಿ ಅದ್ರ ಮೇಲೆ ಸಪೋರ್ಟ್ ತಗೊಳ್ಳೋ ಹಂಗೇನೋ ಕಾಣ್ತಾ ಇದ್ದಾನೆ. ಓಕೆ, ಅದಂತೂ ಗೊತ್ತಾಯ್ತಾ ಮೂವಿಂಗ್ ಅವರೇಜ್ ಪ್ರಕಾರ. ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ ಇದನ್ನ ಒನ್ ಅವರ್ ಸ್ವಿಚ್ ಮಾಡ್ತೀರಿ. ಒನ್ ಅವರ್ ಸ್ವಿಚ್ ಮಾಡಿ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡೋಣ. ಅದರ ಜೊತೆ ಜೊತೆಗೆ ಒಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಬ್ಸರ್ವೇಷನ್ಸ್ ಮಾಡೋಣ. ಯಾವ ರೀತಿ observation? Number one, see one two and three, ಇದು ಎಂ ಪ್ಯಾಟರ್ನ್ ತರ ಕಾಣ್ತದೆ. Yes or no? Yes. M pattern ಕಂಡ್ರೆ ನಾವು ಯಾವ ರೀತಿ ಎಂಟ್ರಿ ಆಗ್ಬೇಕು ಅಂದ್ರೆ ಈಸಿ ಸರ್, ಒಂದ್ ಕೇಳ್ರಿ. ಯಾವಾಗಿದ್ರು ಎಂ ಪ್ಯಾಟರ್ನ್ ಇತ್ತು ಅಂತಂದ್ರೆ ನಮ್ಗೆ ಯಾವಾಗ ನೆಕ್ ಲೈನ್ ಬ್ರೇಕ್ಔಟ್ ಆಗುತ್ತೋ, ನೆಕ್ ಲೈನ್ ಅಂದ್ರೆ ಯಾವುದು, ಈ ವಿ ಶೇಪ್ ಆಗಿರ್ತದೆ, ಇದು ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆಗ್ತಾ ಇದ್ರೆ you can take a trade ಅಂತ ಅರ್ಥ. ಸೊ ರೈಟ್ ನಾವು ತಿಳ್ಕೊಡ್ರಿ, ನಾವೀಗ ಒಂದು ಎರಡು ಮತ್ತೆ ಮೂರು. ಓಕೆ, ಇದಾಗಿದೆ. ಇದಾವೇನ್ ಮಾಡಿ ಕೆಳಗಡೆ ಒಂದು ಲೈನ್ ಹಾಕೊಂಡಿರ್ತೀವಿ. ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡಿದ್ರೆ we can go for a lower targets ಅಂತ ತಿಳ್ಕೊತೀರಿ. ಒಂದ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರಿ ಈ ರೀತಿ. ಓಕೆ, ಅದ್ರ ಜೊತೆ ಜೊತೆಗೆ ಸಪೋರ್ಟ್ ಟ್ರೆಂಡ್ ಲೈನ್ ಗಳನ್ನ ಡ್ರಾ ಮಾಡೋಣ, ನಾಳೆ ಈಸಿ ಆಗುತ್ತೆ ಟ್ರೇಡ್ ಮಾಡೋದಕ್ಕೆ. ಸಿ ಅರ್ ನಾನೇನ್ ಮಾಡ್ತೀನಿ, ಇಲ್ಲಿ ಸಪೋರ್ಟ್ ಅಂತ ಇದನ್ನ ಡ್ರಾ ಮಾಡಿ ಇಟ್ಕೋತೀನಿ. ಓಕೆ, ಯಾವ್ದು sir? Twenty one thousand seven hundred level. Okay, very important. Market ಇಲ್ಲಿ ಪ್ರತಿ ಸಲ ನೋಡ್ಕೊಟ್ರಿ rejection, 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 hold and ನಾವು again hold. So twenty one seven hundred is major support. Done, very good. Okay, ಈಗ ಆಯ್ತಾ, ಮತ್ತೇನಾಗ್ಬೋದು, ಮೇಲ್ಗಡೆಯಿಂದ ಇದಾಯ್ತು, ಕೆಳಗಡೆಯಿಂದ ಡ್ರಾ ಮಾಡಿದ್ದೀನಿ ಅಂದ್ರೆ ಟ್ರೆಂಡ್ ಲೈನ್ ಇವತ್ತೊಂದು ಬ್ರೇಕ್ ಡೌನ್ ಆಗಿದೆ. Observed. Okay, trend line break down ಆಗಿದೆ. ಇದನ್ನೇ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿದೆ, ನೀವು ಟ್ರೇಡ್ ಮಾಡ್ಬೋದು ಅಂತೇಳಿ. ಸೊ ಮಾರ್ಕೆಟ್ ಅಂತ ಬ್ರೇಕ್ ಡೌನ್ ಆಗಿದ್ದಾನೆ. ಈಗ ನಾವು ಏನ್ ಮಾಡೋದಂದ್ರೆ ಎಲ್ಲಿವರೆಗೂ ಮಾರ್ಕೆಟ್ ನಮಗೆ ಪಾಸಿಟಿವ್ ಆಗೋದಿಲ್ಲ ಅನ್ನೋದನ್ನ ಒಂದು ಪಾಯಿಂಟ್ ಹಾಕೋಣ. ಸಿ, ಮಾರ್ಕೆಟ್ ಎಲ್ಲಿಂದ ಎಲ್ಲಿವರೆಗೂ ಆಗ್ಬೋದಿಲ್ಲ ಅನ್ನೋದು. ಸಿ, ಒನ್ ಅವರ್ ಕ್ಯಾಂಡಲ್ ನಲ್ಲಿ ಫಿಬೋನಾಸಿ ಹಾಕಿದೆ. ಫಿಬೋನಾಸಿ ಹಾಕಿ ಸ್ವಲ್ಪ ಜೂಮ್ ಔಟ್ ಮಾಡ್ತೀನಿ. ಸಿ, ಮಾರ್ಕೆಟ್ ಈಗ ಪ್ರತಿಯೊಂದು ಲೆವೆಲ್ ಯಾವ್ದಪ್ಪ ಫಿಬೋನಾಸಿ ಪ್ರಕಾರ twenty three point six, twenty one eight hundred, twenty one thousand eight fifty, twenty one thousand nine hundred. ಪ್ರತಿಯೊಂದು ಲೆವೆಲ್ ಏನದ ನಮಗೆ ರಿಜೆಕ್ಷನ್ ಲೆವೆಲ್ ತರ ಕೆಲಸ ಮಾಡುತ್ತೆ. ಟಾಪ್ ದಿಂದ ನಾನೀಗ ಬಾಟಮ್ ಇಂದ ಫಿಬೋನಾಸಿ ಹಾಕಿದ ಪ್ರಕಾರ. ಸೊ ಮಾರ್ಕೆಟ್ ಯಾವಾಗ ರಿವರ್ಸ್ ಆಗ್ಬೋದು, ಮೇಲ್ಗಡೆ ಯಾವಾಗ ಹೋಗ್ಬೋದು ಅಂದ್ರೆ only above the twenty one thousand nine fifty level. Yes, right, ಇದು twenty one thousand nine fifty level ಇದೆ. ಓಕೆ, ನೈನ್ ಟ್ವೆಂಟಿ ಅಥವಾ ನೈನ್ ಥರ್ಟಿ ಅಂತ ತಿಳ್ಕೊಂಡ್ರೆ, but best better is what nine fifty level. ಯಾಕೆ twenty one thousand nine fifty ಅಂತೀನಿ ಅಂದ್ರೆ ನಿನ್ನೆ ಕೂಡ ಆ ಲೆವೆಲ್ ನ ಇಂಪಾರ್ಟೆಂಟ್ ಆಗಿ ಡ್ರಾ ಮಾಡಿದೆ. Let's see here, ಅದನ್ನು ಕೂಡ ನಾವು ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. ಸಿ, ಒಂದು ಎರಡು ಮೂರು. ಓಕೆ, ಮಾರ್ಕೆಟ್ ಏನ್ ಮಾಡಿದೆ, ಎಕ್ಸಾಕ್ಟ್ಲಿ ಇಲ್ಲೆಲ್ಲೋ ಬಂದು ಟೈಮ್ ಪಾಸ್ ಮಾಡ್ತಾ ರಿಜೆಕ್ಷನ್ ಆಗಿ ಕೆಳಗಡೆ ಬಂದಿದ್ದಾನೆ. ಸೊ ನಮಗೆ ಮೇಜರ್ ಝೋನ್ಸ್ ಯಾವುದು sir? Twenty one seven hundred, twenty one thousand nine fifty. So two fifty point range is very important ಅಂತ ಗೊತ್ತಾಗ್ತದೆ. ಒಂದಂತೂ ಗೊತ್ತಾಯ್ತಾ? Fine, super. Okay, ಈಗ ಏನ್ ಮಾಡೋಣ, ಮಾರ್ಕೆಟ್ ಏನಾಗಿ ಏನ್ ಇನ್ ಕೇಸ್ ಏನಾದ್ರು ನಾಳೆ ನಮಗೆ ಫ್ಲಾಟ್ ಓಪನ್ ಆದ ಇಲ್ಲೆಲ್ಲ ಓಪನ್ ಆಗ್ತದೆ ಅಂದ್ರೆ ನಮಗೆಲ್ಲ ಲೆವೆಲ್ಸ್ ಫಿಬೋನಾಸಿ ಪ್ರಕಾರ ಡ್ರಾ ಮಾಡಿದ ಪ್ರಕಾರ ಎಲ್ಲ ಲೆವೆಲ್ ಸೆಲ್ಲಿಂಗ್. ಓಕೆ, ನಾವೇನ್ ಮಾಡ್ತೀವಿ, ನಾವು ಈಗ ಇನ್ ಕೇಸ್ ಏನಾದ್ರು ಮೇಲ್ಗಡೆ ಬರ್ತಾ ಇದೆ ಅಂದ್ರೆ ಬಿಡೋಣ. Okay, market twenty one nine fifty ವರೆಗೂ ಬಂದ್ರೆ ಇಲ್ಲಿ ರಿಜೆಕ್ಷನ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ಲಿಂಗ್ ಮಾಡ್ಲಿಕ್ಕೆ ರೆಡಿ ಆಗೋಣ. ಓಕೆ, ಇದು ಈಸಿ ಆಗ್ತದೆ, ಫೈನ್. ಇಲ್ಲ ಸರ್, ವೆರಿ ಬೆಸ್ಟ್ ಪೊಸಿಷನ್ ಅಂತಂದ್ರೆ ಹೆಂಗಿದ್ರು ಮಾರ್ಕೆಟ್ ನೆಗೆಟಿವ್ ಇದೆ, ನಾಳೆ ಬ್ರೇಕ್ ಡೌನ್ ಆಗ್ಲಿಕ್ಕೆ ಬಿಡಿ, ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ ಕೆಳಗಡೆ ಕ್ಲೋಸ್ ಕೊಡ್ಲಿ. ಕ್ಲೋಸ್ ಕೊಟ್ಟ ಮೇಲೆ ಏನ್ ಮಾಡ್ತೀರಿ, ಲೋವರ್ ಆಗ್ತಾನೆ. ಲೋವರ್ ಆದ್ಮೇಲೆ ಏನ್ ಮಾಡ್ತೀರಿ, ಪ್ರತಿಯೊಂದು ಲೋವರ್ ಆಗಿ sell on rise, sell on rise ಮಾಡ್ತಾ ಮಾಡ್ತಾ ಲೋವರ್ ಟಾರ್ಗೆಟ್ಸ್ ಮಾಡ್ತೀರಿ. ಸೊ ಫಸ್ಟ್ ಟಾರ್ಗೆಟ್ ಯಾವ್ದಾಗ್ಬೋದು, C R twenty one five hundred major support level. Okay, because market ಪ್ರತಿ ಸಲ ಅಲ್ಲಿ ಬಂದಾಗ ಜಂಪ್ ಆಗ್ತಾನೆ ಇತ್ತು ಪ್ರೀವಿಯಸ್ ಅಲ್ಲಿ, ಇಲ್ಲಿ ಕೂಡ ನೋಡ್ಕೊಡು. ಈಗ ನಾವು ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಏನ್ ಮಾಡೋಣ, twenty one seven hundred break down ಆದ್ರೆ twenty one five hundred level. Middle ನಲ್ಲಿ ಅಷ್ಟು ಸಪೋರ್ಟ್ ಇರುವ ಯಾವುದೇ ಸೂಚನೆಗಳನ್ನು ಕಾಣ್ತಾ ಇಲ್ಲ. So twenty one seven hundred ಬಿಟ್ರೆ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಇದನ್ನು ಥಿಂಕ್ ಮಾಡಿದ್ರೆ ಒಂದಾಯ್ತು. ಏನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ. ಸೊ ಗ್ಯಾಪ್ ಅಪ್ ಆದ. ಸೊ ನಮಗೇನ್ ಗೊತ್ತಿದೆ, ಎಲ್ಲೋ ಓಪನ್ ಆದ್ರೂ ಕೂಡ ನಾವು ನೆಗೆಟಿವಿಟಿ ಅಥವಾ ಯಾವ್ದಾದ್ರು ಸೆಲ್ಲಿಂಗ್ ಪೊಸಿಷನ್ಸ್ ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡೋಣ, unless market clears above the twenty one nine fifty level. ಇದ್ರ ಮೇಲ್ಗಡೆ ನಿಂತ್ಕೋತಾನಂದ್ರೆ ಅವಾಗ ಮಾತ್ರ ಏನ್ ಮಾಡೋಣ, yes sir, market is ready to again move higher. Okay, ಡನ್. ಗ್ಯಾಪ್ ಅಪ್ ಯಾಕೆ ಆಗಬಹುದು? ಆಬ್ವಿಯಸ್ಲಿ ಗ್ಲೋಬಲ್ ಸೆಂಟಿಮೆಂಟ್ಸ್ ಇರ್ಬೋದು. ಓಕೆ, ನಿನ್ನೆ ಬಂದಿರೋ ನ್ಯೂಸ್ಗಳನ್ನ ಆಬ್ವಿಯಸ್ಲಿ ಇವತ್ತು ಜನ ಜಾಸ್ತಿ ಗಾಜ್ ಮಾಡಿರ್ಬೋದು, ಅದಕ್ಕೆ ಅದಕ್ಕೋಸ್ಕರ ಮಾರ್ಕೆಟ್ ಗ್ಯಾಪ್ ಅಪ್ ಆಗ್ಬೋದು. Why not? Okay, obviously ಇದು ಇಂಟ್ರೆಸ್ಟ್ ರೇಟ್ ಅನ್ಚೇಂಜ್ ಇರೋದು ಆಲ್ಮೋಸ್ಟ್ ಆಲ್ ಎಲ್ಲ ಸೆಕ್ಟರ್ ನೆಗೆಟಿವ್ನೇ ಕ್ರಿಯೇಟಿವಿಟಿ ಮಾಡದ. ಬಟ್ ಓವರ್ ಆಲ್ ನಮ್ಮ ಮಾರ್ಕೆಟ್ ರೆಸಿಲಿಯಂಟ್ ಇರೋದ್ರಿಂದ ಅಷ್ಟೇನು ಇಫೆಕ್ಟ್ ಬೀಳೋದಿಲ್ಲ ಅಂತ ಅನಿಸ್ತದೆ, because market ಇನ್ನೂ ಹೋಲ್ಡ್ ಅಪ್ ಸೈಡ್ ಇದೆ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಏನ್ ಮಾಡ್ಬೋದು ಸರ್ ಅಂದ್ರೆ ಫಿಬೋನಸಿನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಹೇಳ್ತೀನಿ ನಿಮಗೆ. ಇದು ಬಾಟಮ್ ಇಂದ ಮಾರ್ಕೆಟ್ ರಿವರ್ಸ್ ಆಗಿದೆ, ಇದು ಟಾಪ್. ನಾ ಏನ್ ಮಾಡ್ತೀನಿ, ಇದಕ್ಕೂ ಒಂದು ಫಿಬೋನಸಿ ಹಾಕ್ತೀನಿ, ಸಿ ಎಲ್. ಇದರಿಂದ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಹಾಕಿದೆ ಅಂದ್ರೆ ಸಿ ಎಲ್ ಮಾರ್ಕೆಟ್ ಎಕ್ಸಾಕ್ಟ್ಲಿ ಬಂದ್ ನಿಂತ್ಕೊಂಡಿರೋದು ಥರ್ಟಿ ಏಟ್ ಪಾಯಿಂಟ್ಗೆ. ಓಕೆ, ನಾನು ಸ್ವಲ್ಪ ಡ್ರಾಯಿಂಗ್ಸ್ ಎಲ್ಲ ಕ್ಲೀನ್ ಆಗಿ ಮಾಡ್ತೀನಿ, ತೋರಿಸಿ ನೋಡಿ. C R so twenty three point six ನಿಲ್ಬೇಕಾಗಿತ್ತು, ನಿಂತಿಲ್ಲ. Thirty eight point is very important. Market ಅಲ್ಲಿ ನಿಂತ್ಕೊಂಡಿದ್ದಾನೆ. Okay, when market twenty one thousand five hundred ಕೂಡ ಬ್ರೇಕ್ ಡೌನ್ ಮಾಡ್ತಿದ್ದಾನೆ ಅಂದ್ರೆ it's going to more bearish. ಯಾಕೆ ಕೆಳಗಡೆಯಿಂದ ನಾವು ಮೇಲ್ಗಡೆ ಡ್ರಾ ಮಾಡಿರೋ ಫಿಬೋನಸಿ ಪ್ರಕಾರ sixty percent of the ground okay buyers ಕಳ್ಕೊಂಡ್ಬಿಟ್ರೆ ಅಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ನೆಗೆಟಿವಿಟಿ ಹೋಗ್ತದೆ. ಈ ರೀತಿ ಥಿಂಕ್ ಮಾಡ್ಬೇಕು ನಾವು. ರೈಟ್ ನಾವು ಮಾರ್ಕೆಟ್ ಈಗ ಇದ್ದದ ಪರಿಸ್ಥಿತಿಯಲ್ಲಿ ನೋಡಿದ್ರೆ yes, market sideways to positive ಹೋಗ್ಬೋದು ಅಂತಿದೆ, but sideways to positive full bullishness ಅಂತ ಅನ್ಲಿಕ್ಕೂ ಬರುದಿಲ್ಲ, ಆ ರೀತಿ ಪರಿಸ್ಥಿತಿಯೊಳಗಿದೆ. Done, very nice understanding. Okay, ಈಗೇನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ. ಓಕೆ, ಅಂಡ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀವಿ. ಓಕೆ, ಫ್ಲಾಟ್ ಓಪನ್ ಆದ್ರೆ ಏನ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಬಟ್ ನೀವು ಮಾರ್ಕೆಟ್ ಸೈಡ್ವೇ ಹೋಗ್ಬೋದು ಅಂದ್ರೆ ಯಾವಾಗ ಅನ್ಬೋದು sir, twenty one thousand eight hundred ಹಿಡಿದು ಸೆವೆನ್ ಹಂಡ್ರೆಡ್ ಒಳಗಡೆ ಟ್ರೇಡ್ ಮಾಡ್ತಾ ಕುತ್ಕೊಂಡಿದ್ದಾನೆ, ಯಾವುದೇ ರೀತಿ ಮೊಮೆಂಟಮ್ ಇಲ್ಲ. ಅಂದ್ರೆ ನಿಮ್ಗೆ ಸಿಕ್ಕಿರೋದೇ ಟ್ವೆಂಟಿ ಒನ್ ಸೆವೆನ್ ಫಿಫ್ಟಿ ಸಿಕ್ಕಿದಾನೆ. ಅವಾಗ ಏನ್ ಮಾಡ್ತೀರಾ ಅಂದ್ರೆ ಮಾರ್ಕೆಟ್ ಅನ್ನ ನೀವು ಅಬ್ಸರ್ವೇಷನ್ ಮಾಡೋದು. ಒಂದು ಮಾರ್ಕೆಟ್ ಇಲ್ಲಿ ಫಿಬೋನಸಿ ಡ್ರಾ ಮಾಡಿದ ಪ್ರಕಾರ twenty nine hundred, twenty one eight hundred ಫಿಫ್ಟೀನೋ ಅದರಿಂದ ಬ್ರೇಕ್ ಅದು ಬ್ರೀಚ್ ಆಗ್ತಿದೆ, ಕೆಳಗಡೆ ಬರ್ತಾನೆ ಅಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ಸ್ ತಗೋತಿದ್ರಿ. ಇಲ್ಲ ವೆರಿ ಬೆಸ್ಟ್ ಪೊಸಿಷನ್ಸ್ ಅಂದ್ರೆ twenty one seven hundred break down ಆಗ್ತಾನೆ, ಲೋವರ್ ಹೈ ಮಾಡ್ತಾನೆ, ಕೆಳಗಡೆ ಬರ್ತಾನೆ. ಓಕೆ, ಡನ್. ಎಲ್ಲ ಆಂಗಲ್ ಥಿಂಕ್ ಮಾಡಿದೀವಿ. But only thing is what, ನಮ್ಗೆ ಏನ್ ಬೇಕು ಅಂದ್ರೆ ಡೈಲಿ ಆಪ್ಷನ್ ಬೈಯಿಂಗ್ ಸಿಗುದಿಲ್ಲ. ನಾಳೆ ಶುಕ್ರವಾರ ದಿನ ಆಬ್ವಿಯಸ್ಲಿ ಏನಾಗಿದೆ, ಈಗ ಇಂಡಿಯಾ ವಿಕ್ಸ್ ಕೂಡ ರೈಸ್ ಆಗಿದೆ. ಇಂಡಿಯಾ ವಿಕ್ಸ್ ಎಷ್ಟಾಗಿದೆ sir? Around fifteen point eight three ಇದೆ. ಇವತ್ತು ಎರಡು ಪರ್ಸೆಂಟ್ ಇದ್ದಾನೆ. ಪ್ರೊಬಾಬಿಲಿಟಿ ಹೆವಿ ಏನಿರ್ತದೆ ಶುಕ್ರವಾರ ದಿನ ನಾಳೆ. ಓಕೆ, ಇಂಡಿಯಾ ವಿಕ್ಸ್ ಕೂಡ ಡಿಕ್ಲೈನ್ ಆಗೋದ್ರಿಂದ, ತೀಟಾ ಡಿಕೆ ಕೂಡ ಎರಡು ದಿವಸದ್ದು ನಾಳೆನೆ ಡಿಕ್ಲೈನ್ ಆಗೋದ್ರಿಂದ ನೀವು ಆಪ್ಷನ್ ಬೈಯಿಂಗ್ ಮಾಡಿದ್ರೆ if you are right also you make a problem. So probably ನೀವು ಆಪ್ಷನ್ ನಲ್ಲಿ ದುಡ್ಡು ಮಾಡ್ಬೋದು, ಆಪ್ಷನ್ ಬೈಯಿಂಗ್ ನಲ್ಲಿ only below this one easy ಇದೆ. ಸೊ ಇಲ್ಲಿ ಏನಾಗ್ತದೆ, ನಿಮ್ಗೆ ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡೋ ಚಾನ್ಸಸ್ ಇದೆ. ಸೊ ಇಲ್ಲಿ ಕ್ವಾಂಟಿಟಿ ಸೈಜ್ ನ ಆಕ್ಚುಲಿ ನೀವು ಹಂಡ್ರೆಡ್ ಮಾಡ್ತಿದ್ರೆ ಫಿಫ್ಟಿ ಮಾಡಿ, ಓಕೆ, ಇಲ್ಲಿ ಹಂಡ್ರೆಡ್ ಮಾಡ್ಬೋದು. ಈ ರೀತಿ ನೀವು ಥಿಂಕ್ ಮಾಡಿದ್ರೆ ಈಸಿಲಿ ದುಡ್ಡು ಮಾಡ್ಕೋಬಹುದು. Let's go to the bank Nifty as ಇದು ಇದ್ರದ್ದು ಇವತ್ತೇ ಆಪ್ಷನ್ ಚೈನ್ ಏನಾಗಿದೆ, ಎಕ್ಸ್ಪೈರಿ ಆಗಿದೆ. ನಿಫ್ಟಿ ಬ್ಯಾಂಕ್ ನಲ್ಲಿ ನೋಡಿದ್ರೆ ಏನು ಗೊತ್ತಾಗ್ತದೆ, ಸಿ ಬ್ಯಾಂಕ್ ನಿಫ್ಟಿನೇ ಕಂಪ್ಲೀಟ್ಲಿ ಡಿಸ್ಟರ್ಬ್ಡ್ ಆಗಿದ್ದು because obviously interest rate decisions ಎಲ್ಲ ಬ್ಯಾಂಕ್ ಮೇಲೆ ಜಾಸ್ತಿ ಒತ್ತಡ ಕೊಡ್ತದ. ಸೊ ನಾನ್ ಮಾಡ್ತೀನಿ, ಫಸ್ಟ್ಗೆ ಎಲ್ಲ ಕ್ಲೀನ್ ಅಪ್ ಮಾಡ್ತೀನಿ. ಈಗ ಮೂವಿಂಗ್ ಅವರೇಜ್ ಹಾಕಿದ್ದೀನಿ. ಸಿ ಮೂವಿಂಗ್ ಅವರೇಜ್ ನಿಮಗೆ ಮೊನ್ನೆ ಕೂಡ ಒಂದಷ್ಟು ಅನಾಲಿಸಿಸ್ ವಿಡಿಯೋಗಳು ಹೇಳಿದ್ದೀನಿ. ಯಾವಾಗ fast moving average twenty day moving average ನಮ್ ಸ್ಲೋ ಮೂವಿಂಗ್ ಅವರೇಜ್ ಅನ್ನ ಮೇಲ್ಗಡೆಯಿಂದ ಕೆಳಗಡೆ ಕ್ರಾಸ್ ಮಾಡಿದ್ರೆ ಸರ್ ಇದು ನೆಗೆಟಿವಿಟಿ ಸಂಕೇತ ಅಂತ ಹೇಳಿಬಿಟ್ಟಿದ್ದೀನಿ.
ಸೊ ಆವಾಗಲೇ ಆಗಿದೆ ಮಾರ್ಕೆಟ್ ನಿಮಗೆ ನೆಗೆಟಿವಿಟಿ. ಸೊ ಮಾರ್ಕೆಟ್ ಮೇಲ್ಗಡೆ ಬಂದಿದ್ದು ಓನ್ಲಿ ಪುಷ್ ಪುಲ್ ಬ್ಯಾಕ್ ಆಗ್ಲಿಕ್ಕೆ. ಓಕೆ, ಮೇಲ್ಗಡೆ ಬಂದು ಕೆಳಗಡೆ ಬಂದಿದ್ದಾನೆ. ಓಕೆ ಫೈನ್, ಇದಂತೂ ಗೊತ್ತಾಯ್ತಾ ಮೂವಿಂಗ್ ಅವರೇಜ್ ಪ್ರಕಾರ ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ ಅಂತ. ಸೊ ಈಗ ಸದ್ಯದ ಮಟ್ಟಿಗೆ ನೋಡಿದ್ರೆ two hundred day moving average ಬಹಳ ದೂರ ಇಲ್ಲ. ಸೊ ಪ್ರತಿ ಸಲ moving average two hundred moving average ಸಮೀಪ ಸಮೀಪ ಬಂದಾಗ ಮಾರ್ಕೆಟ್ ಪುಲ್ ಮೇಲ್ಗಡೆ ಜಗ್ತಾ ಇದ್ದಾನೆ. ಬಟ್ ರೈಟ್ ನಾವು forty four eight hundred seventy seven is going to a major support level. Okay, market ಇದನ್ನು ಕೂಡ ಬ್ರೀಚ್ ಮಾಡಿ ನಿಂತ್ಕೊಂಡ ಒನ್ ಡೇ ಕ್ಯಾಂಡಲ್ ಆದ್ರೂ ನಾವಾಗ ಏನ್ ಮಾಡ್ಬೋದು ಅಂದ್ರೆ ಮಾರ್ಕೆಟ್ ನೆಗೆಟಿವಿಟಿ ಹೋಗ್ಬೋದು ಅಂತ ವಿಚಾರ ಮಾಡ್ತೀವಿ. ಬಟ್ ಓವರ್ ಆಲ್ ನೀವು ಅದರ ಹಿಸ್ಟ್ರಿ ನೋಡ್ಕೊಳ್ಳಿ. ಸದ್ಯದ ಮಟ್ಟಿಗೆ after the two twenty twenty two ಸ್ವಲ್ಪ ಮಾರ್ಕೆಟ್ ಬ್ರೀಚ್ ಆಗ್ತಾನೆ. ಎರಡು ನೋಡ್ರಿ, ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೆಳಗಡೆ. ಬಟ್ ಏನಾಗ್ತದೆ, ಮಾರ್ಕೆಟ್ ಮೊಮೆಂಟಮ್ ಮತ್ತೆ ಒಳಗಡೆ ಮೇಲ್ಗಡೆ, ಮತ್ತೆ ಒಳಗಡೆ ಮೇಲ್ಗಡೆ, ಮತ್ತೆ ಒಳಗಡೆ ಮೇಲ್ಗಡೆ. ಸೊ ಈ ರೀತಿ ಪ್ರತಿ ಸಲ ಆಗಿದೆ. ಮೊನ್ನೆ ಕೂಡ ನೋಡಿ ಸ್ವಲ್ಪ ಬ್ರೀಚ್ ಆಗಿದೆ, ಮೇಲ್ಗಡೆ ಹೋಗಿದೆ. So point of view understanding, ಈಗ ಪ್ರೊಬಾಬಿಲಿಟಿ ಥಿಂಕ್ ಮಾಡಿದ್ರೆ yes, two hundred moving average breach ಆಗೋದು ಸ್ವಲ್ಪ ಕಡಿಮೆ ಚಾನ್ಸಸ್ ಇದೆ. ಇನ್ ಕೇಸ್ if breaches ನಾವೇನ್ ಮಾಡೋಣ, ಪೂರ್ತಿಯಾಗಿ ನೆಗೆಟಿವ್ನೇ ಥಿಂಕ್ ಮಾಡೋಣ. ಓಕೆ, ಇದು ಡೇ ಮೂವಿಂಗ್ ಅವರೇಜ್ ಪ್ರಕಾರ ಥಿಂಕ್ ಮಾಡಿದ್ವಿ. ಸೊ ಇನ್ನೊಂದ್ ಏನ್ ಥಿಂಕ್ ಮಾಡ್ತೀವಿ ಅಂದ್ರೆ, ಹೆಂಗಿದ್ರು ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡೇ ಮಾಡ್ತೀವಿ. ಸಿ ಮಾರ್ಕೆಟ್ ಏನಾಗಿದೆ ಈಗ ಎಕ್ಸಾಕ್ಟ್ಲಿ ಇದೊಂದು ಸಪೋರ್ಟ್ ತರ ಕ್ರಿಯೇಟ್ ಮಾಡ್ಕೊಂಡಿದೆ, ಒಂದು ಎರಡು ಮೂರು. ಓಕೆ, ಇದೊಂದು angle two hundred moving average. Okay, ಇನ್ನೊಂದು ಆಂಗಲ್ ಏನ್ ಮಾಡೋಣ, ಒನ್ ಅವರಿಗೆ ಬರೋಣ. ಒನ್ ಅವರಿಗೆ ಬಂದು ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. ಓಕೆ, ಸಿ ಮಾರ್ಕೆಟ್ ನಮಗೆ ಪ್ರತಿ ಸಲ ಈಗ ಇಲ್ಲಿಂದ ನೋಡ್ಕೊಂಡ್ರೆ forty four six one zero ಇಂದ ರಿವರ್ಸಲ್ ಆಗಿದ್ದ ಪ್ಯಾಟರ್ನ್ ಇದೆ. ಬಟ್ ಇನ್ನೊಂದು ಕುಲಂಕುಷವಾಗಿ ನೋಡಿದ್ರೆ market is showing something else. Okay, ಏನ್ ಕಾಣ್ತಾ ಇದೆ? ಸಿ here shoulder ಕಾಣ್ತಾ ಇದೆ, ಇದೊಂದು ತರ ಹೆಡ್ ತರ ಕಾಣ್ತಾ ಇದೆ, ಇನ್ನೊಂದು ಶೋಲ್ಡರ್ ಕ್ರಿಯೇಟ್ ಆಗಿದೆ. ಓಕೆ, ಶೋಲ್ಡರ್ ಆಗಿದೆ. Then see here market break down ಆಗುವ ಸಾಧ್ಯತೆ ಇದೆ. ಈ ರೀಟೆಸ್ಟ್ ಆಗಿ ನಾಳೆ in case forty five six hundred ಆಸ್ಪಾಸ್ ಬಂದು ಮತ್ತೆ ರೆಡ್ ಕ್ಯಾಂಡಲ್ ಮಾಡ್ತೇನೆ, ಇಲ್ಲ ಮಾರ್ಕೆಟ್ ನಾಳೆನೆ ಫೋರ್ಟಿ ಫೋರ್ ಏಟ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಮಾಡ್ತಿದೆ ಅಂದ್ರೆ easy you can target for these ranges. See here, ಇಲ್ಲಿಂದ ಟಾಪ್ ದಿಂದ ಬಾಟಮ್ ವರೆಗೂ ನೀವೇನ್ ಹಾಕಿದ್ರೆ ಇದನ್ನ ರೇಂಜ್ ಪ್ರೈಸ್ ರೇಂಜ್ ಹಾಕಿದ್ರೆ two point eight five percent ಅಂದ್ರೆ ಅದು ಸರ್ ಫೋರ್ಟಿ ಫೋರ್ ತೌಸಂಡ್ ವರೆಗೂ ಬರುವ ಸಾಧ್ಯತೆ ಇದೆ. ಫೋರ್ಟಿ ತ್ರೀ ನೈನ್ ಹಂಡ್ರೆಡ್ ಅಂದ್ರೆ ಫೋರ್ಟಿ ಫೋರ್ ತೌಸಂಡ್ ವರೆಗೂ ಬರುವ ಚಾನ್ಸಸ್ ಇದೆ. So another we expecting about eleven hundred points negativity by looking the this head and shoulder pattern. Okay, ಹಿಂಗ್ ಥಿಂಕ್ ಮಾಡ್ತೀರಿ. ಈಗ ಇನ್ ಕೇಸ್ ಮಾರ್ಕೆಟ್ ಏನಾದ್ರು forty four eight hundred break down ಆದ್ರೆ yes sir, go for sell on rise, sell on rise. As of now two hundred moving average ಕೂಡ ಕಿತ್ಕೊಂಡು ಹೋಗಿದೆ, ಮತ್ತೆ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದು ಅದು ಕೂಡ ಕಿತ್ಕೊಂಡು ಹೋಗಿದೆ. Then we have confidence to go till forty four thousand. Okay, ಈ ರೀತಿ ಥಿಂಕ್ ಮಾಡ್ತೀರಾ? Done, very nice. Forty three nine eighty one ಅಂದ್ರೆ ಫೋರ್ಟಿ ಫೋರ್ ತೌಸಂಡ್. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಏನ್ ಮಾಡ್ಬೋದು ಸರ್, ಮಾರ್ಕೆಟ್ ಇನ್ ಕೇಸ್ ಅನ್ನೋದು ಫ್ಲಾಟ್ ಓಪನ್ ಅದ. ಸೊ ಫ್ಲಾಟ್ ಓಪನ್ ಆಗ್ಲಿಕ್ಕೆ ಬಿಡಿ. ಓಕೆ, ನಾವೇನ್ ಮಾಡ್ತೀವಿ, ಇದನ್ನ ಲೈನ್ ಡ್ರಾ ಮಾಡಿ ಇಟ್ಕೊಂಡಿರ್ತೀವಿ. ಹೆಂಗಿದ್ರು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿದಲ್ಲ, ಅದನ್ನ ರೀಟೆಸ್ಟ್ ಮಾಡ್ತೇನೆ ಅಂತ ತಿಳ್ಕೊಳ. ಓಕೆ, ರೀಟೆಸ್ಟ್ ಮಾಡ್ತಾನೆ. ರೀಟೆಸ್ಟ್ ಮಾಡಿದಾಗ ನೀವೇನ್ ಮಾಡ್ತೀರಿ, ಅಬ್ಸರ್ವೇಷನ್ ಅದರ್ ಮಾರ್ಕೆಟ್ ಇಲ್ಲಿ ರಿಟೆಸ್ಟ್ ಆಗುವಾಗ ವೀಕ್ ಬುಲಿಶ್ ಕ್ಯಾಂಡಲ್ಸ್ ಇದ್ವು, ರೆಡ್ ಕ್ಯಾಂಡಲ್ ಸ್ಟ್ರಾಂಗ್ ಇತ್ತಾ ಅಂದ್ರೆ you can start taking positions here only, ಇಲ್ಲೇ ತಗೋಬಹುದು. ಇಲ್ಲ ನೀವೇನ್ ಮಾಡಬಹುದು, ಇಲ್ಲಿ ಸೆಲ್ಲಿಂಗ್ ಪೊಸಿಷನ್ ನಿಮ್ಗೆ ಪುಟ್ ತಗೊಳಿಕ್ ಆಗಲ್ಲ ಅಂದ್ರೆ okay forty six thousand, forty six eight hundred, forty seven thousand two hundred ಈ ಕಾಲ್ಗಳನ್ನ ಸೆಲ್ ಮಾಡಕ್ ಈಸಿ ಇರ್ತದೆ. ಒಂದು ಎರಡು ದಿನ ಮೂರು ದಿನ ಹೋಲ್ಡ್ ಮಾಡಿದ್ರೆ ತೀಟಾ ಡಿಕೆ ಆಗ್ತದೆ. ಹೆಂಗಿದ್ರು ನಾಳೆ ತೀಟಾ ಡಿಕೆ ಎರಡು ದಿವಸದ ಆಗ್ತದೆ. ಸೋಮವಾರ ಮಂಗಳವಾರವರೆಗೂ ಟೈಮ್ ಡಿಕೆ ಆದ್ರೆ ಟೋಟಲಿ ನೋಡ್ಕೊಟ್ರೆ ಮೂರೇ ದಿನ ಇದೆ ಎಕ್ಸ್ಪೈರಿ ಆಗ್ಲಿಕ್ಕೆ ಅಂತ ತಿಳ್ಕೊಳ್ರೆ, because Saturday Sunday ರಜೆ ಅಂತ ತಿಳ್ಕೊಂಡ್ರೆ we have a good amount of money here. Okay, market ನಮಗೆ ಫೋರ್ಟಿ ಸೆವೆನ್ ಟೂ ಹಂಡ್ರೆಡ್ ದಾಟೋದಿಲ್ಲ ಅಥವಾ ಫೋರ್ಟಿ ಸೆವೆನ್ ತೌಸಂಡ್ ಮೇಲೆಗಡೆ ಹೋಗೋದಿಲ್ಲ ಅಂದ್ರೆ ಈ ಕಾಲ್ಗಳನ್ನ ಸೆಲ್ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ಮಾರ್ಕೆಟ್ ಹಿಂಗಾಗ್ಬೋದು. ಸೊ ಗ್ಯಾಪ್ ಡೌನ್ ಆದಂತೂ ಈಸಿನೇ ಇದೆ, you can go and sell. Okay, ಯಾವಾಗ ಟ್ರೇಡ್ ಮಾಡೋದು ಬೇಡ sir. See here forty five thousand six hundred to forty five thousand two hundred ಇದ್ರ ಒಳಗಡೆ ಇದ್ರೆ ಸ್ವಲ್ಪ ಕುತ್ಕೊಂಡ್ಬಿಡೋಣ. ಯಾಕೆ? ಆಬ್ವಿಯಸ್ಲಿ ನಮ್ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ಟೆಸ್ಟ್ ಮಾಡ್ತಿರ್ತಾನೆ. ಇಲ್ಲಿ ಮಾರ್ಕೆಟ್ ಏನಾಗುತ್ತೆ ಫೈಟ್ ಆಗ್ತಿರ್ತದೆ, ಬೈ ಮಾಡ್ಲಿಕ್ಕೆ ಹೋಗ್ತೀರಿ ಸೆಲ್ಲಿಂಗ್ ಬರ್ತದೆ, ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೋದ್ರೆ ಬೈ ಆಗ್ತದೆ. ಸೊ ಈ ರೀತಿ ಪ್ರಾಬ್ಲಮ್ ಇದೆ. So better go by the below break down. Okay, done. ಕೆಲವೊಮ್ಮೆ ಗ್ಯಾಪ್ ಅಪ್ ಆಗ್ಬಹುದು, ಹ್ಯೂಜ್ ಕೂಡ ಆಗ್ಬೋದಾ. This is going to be ಸ್ವಲ್ಪ ಟ್ರಿಕ್ಕಿ ಪಾಯಿಂಟ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು forty five thousand seven hundred, forty six thousand ಹಿಂಗೆ ಓಪನ್ ಅದ ಅಂತ ಕೊಡು, then market takes something changes here. ಅವಾಗ ಏನ್ ಮಾಡ್ತೀರಿ, useful tool is Fibonacci. So top ದಿಂದ ಬಾಟಮ್ ವರ್ಗು ಫಿಬೋನಸಿ ಯೂಸ್ ಮಾಡ್ಕೋತೀರಿ. ಆಮೇಲೆ ಏನ್ ಮಾಡ್ತೀರಿ, ಈ ಲೆವೆಲ್ಗಳು ಯಾವ್ದು ಸರ್? ಎಕ್ಸಾಂಪಲ್ ಫೋರ್ಟಿ ಸಿಕ್ಸ್ ತೌಸಂಡ್ಗೆ ಓಪನ್ ಆಗಿದ್ದಾನೆ. ಸೊ ನಮ್ಮ ಮೇಜರ್ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಲೆವೆಲ್ ಡ್ರಾ ಮಾಡ್ಕೊಳ್ಳೋ ಪ್ರಕಾರ using Fibonacci forty six thousand one hundred ಮೇಲೆ ಕಡೆ ಮಾರ್ಕೆಟ್ ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಅನ್ನೋ ಬ್ರೀಚ್ ಆಗ್ತದೆ. ಸೊ ಅದನ್ನು ಬ್ರೀಚ್ ಆದ್ರೆ market easily can go upside. Okay, by thinking that ಇದೇನು ಸೆಲ್ಲಿಂಗ್ ಆಗಿದೆಲ್ಲ only because of the R B I interest rate pressure ಇತ್ತು, ಈಗ ಅಂತ ರೀತಿ ಏನು ಪ್ರೆಷರ್ ಇಲ್ಲ, ಮಾರ್ಕೆಟ್ ಸ್ಟೆಬಿಲೈಸ್ ಇದೆ ಅಂತ ಹೇಳ್ಕೊಂಡು ಮಾರ್ಕೆಟ್ ಮೇಲೆಗಡೆ ಹೋಗ್ಬೋದು. ಓಕೆ, ಈ ರೀತಿ ಕೂಡ ಥಿಂಕ್ ಮಾಡ್ಬೋದು ಯೂಸಿಂಗ್ ಫಿಬೋನಸಿ ಟೂಲ್. ಓಕೆ, ಈ ರೀತಿ ಮತ್ತೊಂದು ಏನ್ ಮಾಡ್ತೀನಿ, ಫಿಬೋನಸಿ ಟೂಲ್ ಯೂಸ್ ಮಾಡಿ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಹೇಳಲಿಕ್ಕೆ ನೋಡ್ತೀನಿ. ಏನಪ್ಪಾ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ನೋಡ್ಕೊಡಿ sir, twenty three point six ಇದು ಎಕ್ಸಾಕ್ಟ್ಲಿ ಲೆವೆಲ್ ನಮಗೆ head and shoulder pattern retest level ಬರುತ್ತೆ. So forty five thousand three hundred four hundred level ಏನದಲ್ಲ ಅದು ನಮಗೆ ರೀಟೆಸ್ಟ್ ಆಗುವಾಗ ಲೆವೆಲ್ ಸಿಗುತ್ತೆ. Thirty eight point also for selling. So fifty percent selling only and above sixty one point eight only market is about to reverse. ಅದು ಎಷ್ಟು sir, forty six thousand two hundred ಅದು ಆಸ್ಪಾಸು ಬರುತ್ತದೆ. Okay, done. This is going to be very easy ಇಲ್ಲ ಅಂತ ಇದಂತ ಅನಿಸ್ತದೆ. So you can sell call options on the upside. Okay, gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆದ್ರೆ ಏನಂತ ಕೂಡ ಡಿಸ್ಕಷನ್ ಮಾಡಿದ್ವಿ. Let's go to option chain. Option chain ನೋಡಿದ್ರೆ ಏನ್ ಗೊತ್ತಾಗ್ತದೆ? Let's see, fourteen February expiry ಇದೆ ಇದು. ಸೊ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಎಲ್ಲಿದೆ using the O I data. O I data ನೋಡಿದ್ರೆ major resistance level is at forty five thousand level. Okay, forty five thousand is major resistance level. Okay, ಯಾಕೆ ಸರ್ ಇನ್ the money ಇದೆ, ಅರ್ಧ ಮನಿ ಇದೆ, ಅದು ಕೂಡ ರೆಸಿಸ್ಟೆನ್ಸ್ ಅಂತೀರಾ? Why not? ಯಾಕಂದ್ರೆ ಮಾರ್ಕೆಟಿಂಗ್ ನಿಂತಿರುವ ಜಾಗ ಏನಿದೆ forty five one zero five ಅನ್ನೋ ತೋರಿಸಿದಾನೆ, ಬಟ್ ಕ್ಲೋಸಿಂಗ್ ಆಗಿರೋದು ಫೋರ್ಟಿ ಫೈವ್ ತೌಸಂಡ್ಗೆ. ಸೊ ಇಲ್ಲಿ ಏನಿದೆ ಮೇಜರ್ ರೆಸಿಸ್ಟೆನ್ಸ್ ಅಂದ್ರೆ ಏನು, O I data heavily writing ಇದೆ, ಅದು ಕೂಡ ಸ್ವಲ್ಪ ಇನ್ the money ಆಗಿದೆ, ಆಡದ ಮನಿ ಕೂಡ ಅಂತ ತಿಳ್ಕೊಟ್ರೆ. ಇಲ್ಲಿ ಎಂಟು ಲಕ್ಷ ಏನಾದ್ರೆ ಇಲ್ಲಿ ಒಳಗಡೆ ಯಾವುದೇ ಇಲ್ಲ.
ಓಕೆ, ಮತ್ತೆ ನೋಡ್ಕೊಳ್ರಿ, ಫೋರ್ಟಿ ಫೈವ್ ತೌಸಂಡ್ ಪುಟ್ ಇದು ಔಟ್ ಆಫ್ the money ಆಗ್ತದೆ, ಹದಿನಾರು ಲಕ್ಷ ರೈಟಿಂಗ್ ಇದ್ದಾರೆ. ಸೊ ಇವರು ಮಾರ್ಕೆಟ್ ಅನ್ನ ಹೋಲ್ಡ್ ಮಾಡೇ ಮಾಡ್ತೀವಿ, ಮೇಲ್ಗಡೆ ತಗೊಂಡೇ ಹೋಗ್ತಾರ ಅನ್ನೋ ಜನ ಇವರು. ಓಕೆ, ಕಾಲ್ ಸೈಡ್ ನಲ್ಲಿ ಔಟ್ ಆಫ್ the ಮನಿ ಒಳಗೆ ಹೈಯೆಸ್ಟ್ ವೈ ಎಲ್ಲಿದೆ? ಸೊ ಸಿ ಇಯರ್ ಮಾರ್ಕೆಟ್ ನಲ್ಲಿ ಫೋರ್ಟಿ ಫೈವ್ ಒನ್ ಹಂಡ್ರೆಡ್ ಗಿಲ್ಲ, ಟೂ ಹಂಡ್ರೆಡ್ ಗಿಲ್ಲ, ಓಕೆ ತ್ರೀ ಹಂಡ್ರೆಡ್ ಗಿಲ್ಲ, ಡೈರೆಕ್ಟ್ಲಿ ಫೋರ್ ಹಂಡ್ರೆಡ್ಗೂ ಮತ್ತೆ ಫೈವ್ ಹಂಡ್ರೆಡ್ಗೂ ಬರ್ತದೆ. ಅದು ಎರಡು ಕೂಡಿದ್ರೆ ಕಂಬೈನ್ಲಿ ಟ್ವೆಂಟಿ ಸೆವೆನ್ ಲ್ಯಾಕ್ಸ್ ಆಗ್ತದೆ. ಸೊ ಥಿಂಕಿಂಗ್ that market ನಮಗೆ forty five three hundred four hundred ವರೆಗೂ ಬರ್ತದೆ ಅಂದ್ರೆ ಅಲ್ಲಿ ನಮ್ಮ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಯಾವ್ದಿದೆ ನೋಡ್ಕೊಂಡು ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಾವಲ್ಲಿ ರೆಡಿ ಮಾಡ್ಕೊಂಡು ಏನಾದ್ರು ನಮಗೆ ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಗ್ತದೆ ಅಥವಾ invert head and shoulder pattern ಏನಾದ್ರು ರೀಟೆಸ್ಟಿಂಗ್ ಲೆವೆಲ್ ಸಿಗ್ತಾ ಅಂದ್ರೆ this is the right level for selling ಅಂತ ತಿಳ್ಕೊತೀರಿ. ಓಕೆ, ಮಾರ್ಕೆಟ್ ಇದನ್ನೂ ಬ್ರೀಚ್ ಮಾಡ್ತೀನಿ ಅಂದ್ರೆ we can expect that market sideways to upside ಇದೆ. ಸೈಡ್ ವೇಸ್ ಟು ಅಪ್ಸೈಡ್ ಅಂತ ಹೇಳ್ತೀನಿ, ಪೂರ ಬುಲಿಶ್ ಅಂತ ಕೂಡ ಅಂತೆಲ್ಲ, because market bearish ಆಗಿ ಇವತ್ತು ಸ್ಟ್ರಾಂಗ್ ಬೇರಿಶ್ ಇದ್ದದ ಕಾರಣ ಸೊ ಸೈಡ್ ವೇಸ್ ಅಪ್ಸೈಡ್ ಅಂತ ಥಿಂಕ್ ಮಾಡ್ಬೋದು. ಓಕೆ, ಇನ್ನು ಕೇಸ್ ನಾವು ಮಾರ್ಕೆಟ್ ನ ಫೋರ್ಟಿ ಫೈವ್ ತೌಸಂಡ್ ರೀಚ್ ಆಗ್ಬಿಟ್ರೆ ಸಿ ಇಯರ್ ಮಾರ್ಕೆಟ್ ನಲ್ಲಿ ಇರುವ ನಾಲ್ಕು ಮೂರು ಎರಡು ಲಕ್ಷ ಇವರೇ ಜಾಸ್ತಿ ಪ್ಲೇ ಮಾಡೋದಿಲ್ಲ. ಡೈರೆಕ್ಟ್ ಮಾರ್ಕೆಟ್ ಬರೋದೇ ಫೋರ್ಟಿ ಫೋರ್ ಫೈವ್ ಹಂಡ್ರೆಡ್ಗೆ. So head and shoulder pattern ಪ್ರಕಾರ ಫೋರ್ಟಿ ಫೋರ್ ತೌಸಂಡ್ ನಮ್ಮ ಟಾರ್ಗೆಟ್ ಇದೆ. Forty four five hundred first target, forty four thousand would be next target ಅಂತ ತಿಳ್ಕೊತೀರಿ. So done, very good in understanding in the option chain. Let's go to the Fin Nifty. Fin Nifty ಅಂತೂ almost almost sir same to same ನಮಗೆ BANK NIFTY ತರನೇ ಕಾಣ್ತಾನೆ. ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀನಿ, ಡೇ ಆಂಗಲ್ ಅಲ್ಲಿ ನೋಡಿ ಮೂವಿಂಗ್ ಎವರೇಜ್ ಹಾಕಿ ನಿಮ್ಗೆ ತೋರಿಸ್ತೀನಿ. ಸೊ ಮೂವಿಂಗ್ ಎವರೇಜ್ ಪ್ರಕಾರ ಕೂಡ ಇದು ಕೂಡ ಮಾರ್ಕೆಟ್ ಕೆಳಗಡೆ ಹೋಲ್ಡ್ ಮಾಡ್ತಾ ಇದ್ದಾನೆ. ಮತ್ತೆ ಇನ್ನೊಂದು ನೋಡಿ sir, two hundred moving average ಬಹಳ ದೂರ ಇಲ್ಲ, ಟ್ವೆಂಟಿ ತೌಸಂಡ್ ಏಟ್ ಇದೆ. Market almost twenty thousand sixty four ಏನೋ ಕ್ಲೋಸ್ ಕೊಟ್ಟಿದ್ದಾನೆ. So next to the one hour chart. One hour chart ನೋಡಿದ್ರೆ easily same to same bank Nifty ತರಾನೇ ಏನಿದೆ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿದೆ. Okay, see here shoulder and head and this shoulder. Market ಈಗ ನಾಳೆ in case twenty thousand two hundred ಆಸ್ಪಾಸ್ ಬರ್ತಿದ್ದಾನೆ, ರೀಟೆಸ್ಟ್ ಅಲ್ಲಿ ಕೊಡ್ತಿದ್ದಾನೆ ಅಂದ್ರೆ yes, go for selling purpose. ನೀವೇನ್ ಮಾಡ್ಬೋದು, ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ you can go for the bear call spread ಮಾಡಿ ಅಥವಾ ಬೇರ್ ಪುಟ್ ಸ್ಪ್ರೆಡ್ ಮಾಡಿ. In case you you think that twenty thousand two hundred ನಾನು ಕಾಲ್ ಬೈ ಮಾಡ್ತೀನಿ, ಟ್ವೆಂಟಿ ತೌಸಂಡ್ ಕಾಲ್ ಸೆಲ್ ಮಾಡ್ತೀನಿ ಅಂದ್ರೆ yes, you are taking the credit ಅಂತ ಹೇಳಿ minus one, this is plus one ಮಾಡ್ಬೋದು. ಓಕೆ, ಇದನ್ನ ಆಪ್ಷನ್ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ರಿ ನೀವು ಯಾವ ರೀತಿ ಮಾಡ್ಬೋದು. ಆ ಲೆವೆಲ್ ಬಂದ್ರೆ ಈ ಪ್ಲಾನ್ ಹಾಕ್ತೀರಿ, because ನಿಮ್ ಮೆಂಟಾಲಿಟಿ ಏನಿದೆ, ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂದ್ರೆ ಬೇರ್ ಕಾಲ್ ಸ್ಪ್ರೆಡ್ ಮಾಡಿ ಅಥವಾ ಬೇರ್ ಪುಟ್ ಸ್ಪ್ರೆಡ್ ಮಾಡಿ. Okay, done. ಈ ರೀತಿ ಥಿಂಕ್ ಮಾಡ್ತೀರಿ ಯೂಸಿಂಗ್ the strategies also. ಕೆಲವೊಮ್ಮೆ ಮಾರ್ಕೆಟ್ ಈಗ ಹೆಂಗಿದ್ರು ಡ್ರಾ ಮಾಡೋದ್ ಪ್ರಕಾರ ಈ ಸಿ ನಾ ಏನ್ ಮಾಡ್ತೀನಿ, ಇದನ್ನ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೋತೀನಿ, ಕೆಳಗಡೆ ಇಂಪಾರ್ಟೆಂಟ್ ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೋತೀನಿ. ಸೊ ಎರಡು ಲೆವೆಲ್ ನಾ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಮಾರ್ಕೆಟ್ ಇದು ರೀಟೆಸ್ಟ್ ಆದ್ರೆ ಕೆಳಗಡೆ ಅಂತ ರೆಡಿ ಆಗಿ ಥಿಂಕ್ ಮಾಡಿದ್ವಿ. ಇಲ್ಲ, ಮಾರ್ಕೆಟ್ ಇದರಿಂದ ಕೆಳಗಡೆ ಟ್ವೆಂಟಿ ತೌಸಂಡ್ ದಿಂದ ಹಿಡಿದು ಟ್ವೆಂಟಿ ತೌಸಂಡ್ ಟೂ ಹಂಡ್ರೆಡ್ ವರೆಗೆ ಟ್ರೇಡ್ ಮಾಡ್ತಾರೆ. ನೋ ಫ್ಲಾಟ್ ಟ್ರೇಡ್ಸ್. ಓಕೆ, ನೀವು ಅವಾಯ್ಡ್ ಮಾಡ್ತೀರಿ ಟ್ರೇಡ್ ಮಾಡೋದ. Okay, twenty thousand break down ಆದಂದ್ರೆ see here psychological number one, ಎರಡನೇದು two hundred moving average break down. So ಇದನ್ನ ಏನ್ ಮಾಡ್ತಾರೆ, ನೀವು ಮಲ್ಟಿಪಲ್ ಪಾಯಿಂಟ್ಸ್ ಕನ್ಫರ್ಮೇಶನ್ ಮಾಡುತ್ತೆ. Sir go for sell on rise, sell on rise till nineteen thousand six hundred, nineteen thousand four hundred, five hundred ಇಂತ ಈ ರೀತಿ ಹೋಗ್ತೀರಿ. Because ಅಲ್ಲಿ ನಮ್ಮ ಮೇಜರ್ ಸಪೋರ್ಟ್ ಲೆವೆಲ್ ಕೂತ್ಕೊಂಡಿವೆ. See here nineteen thousand six hundred level. Okay, ಡನ್. ಈ ರೀತಿ ಕೂಡ ಥಿಂಕ್ ಮಾಡಿದ್ರೆ ಫೈನ್. ಇನ್ನೂ ಗ್ಯಾಪ್ ಅಪ್ ಆದ್ರೆ sir twenty thousand two hundred ಮೇಲೆಗಡೆ ಟ್ರೇಡ್ ಮಾಡ್ತಾನೆ ಅಂದ್ರೆ ಸರ್ ಮಾರ್ಕೆಟ್ ನ ಈ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ನ ಸುಳ್ಳು ಮಾಡಿಸ್ಬೇಕಂದ್ರೆ he can cross this one. ಈ ಶೋಲ್ಡರ್ ನ ಕ್ರಾಸ್ ಮಾಡಬೇಕು. ಈ ಶೋಲ್ಡರ್ ಕ್ರಾಸ್ ಮಾಡೋದು ಈಸಿ ಇದೆಯಾ? See twenty thousand five hundred market ಏನಾದ್ರು ಬ್ರೀಚ್ ಮಾಡಿದ್ರೆ ಅದ್ರ ಮೇಲೆಗಡೆ ಹೋಲ್ಡ್ ಮಾಡ್ತಿದ್ರೆ then only we can see that yes market ಮೇಲೆಗಡೆ ಹೋಗ್ತದೆ. ಇವತ್ತಿನ ಫಾಲ್ ಇದೆ ಸುಳ್ಳಿದೆ, only for the R B I interest rate ನ ಗೋಸ್ಕರ ಡೈಜೆಸ್ಟ್ ಗೋಸ್ಕರ ಕೆಳಗಡೆ ಬಂದಂತ ತಿಳ್ಕೊತೀರಿ. ಸಿ ಇನ್ ಕೇಸ್ ನೀವು ಫಿಬೋನಸಿ ಕೂಡ ಹಾಕೊಂಡು ನೋಡಿದ್ರು ಕೂಡ exactly twenty thousand five hundred market reach ಆದ ಬ್ರೀಚ್ ಆದ್ರೆ market can go high because sixty one point eight of the Fibonacci going to be breached. Okay, ಈ ರೀತಿ ಥಿಂಕ್ ಮಾಡ್ತೀರಿ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. ಈಗ ಏನ್ ಮಾಡೋಣ, ಆಪ್ಷನ್ ಚೇನ್ ನೋಡೋಣ. ಸೊ ಮಂಗಳವಾರ ಎಕ್ಸ್ಪೈರ್ ಇದೆ, ನೀವೇನ್ ಮಾಡ್ಬೇಕು, ಕ್ವಿಕ್ಲಿ ಇಲ್ಲಿ ಅಲ್ಲಿ ಓ I date heavy rating ಇದೆ ನೋಡ್ಕೊಂಡು. See twenty thousand two hundred ನಾವು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ರಿಟೆಸ್ಟ್ ಲೆವೆಲ್ ಬರ್ತದ, ಅಲ್ಲಿ ಹೈಯೆಸ್ಟ್ ಓ ಇದೆ. ಇಲ್ಲಿ ನೀವು ಕಾಲ್ ರೈಟಿಂಗ್ ಅಥವಾ ಏನ್ ಮಾಡ್ಬೋದು, ಬೇರ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ಕೂಡ ಟ್ರೈ ಮಾಡ್ಬೋದು. ಇಲ್ಲಾಂದ್ರೆ ಆಪ್ಷನ್ ಅಲ್ಲಿ ಇನ್ ಕೇಸ್ ಪುಟ್ ಬೈ ಮಾಡ್ತೀನಿ ಅಂದ್ರೆ ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಹೋದ್ರೆ ನೀವು ದುಡ್ಡು ಲಾಸ್ ಮಾಡ್ಕೋತೀರಿ. ಅದಕ್ಕೆ ನಾನು ಏನ್ ಮಾಡ್ತೀನಿ, ಸ್ಟ್ರಾಟಜಿ ಯೂಸ್ ಮಾಡ್ಕೊಳ್ಳಿ, bear call spread bear call spread ಮಾಡಿ ಅಥವಾ ಬೇರ್ ಪುಟ್ ಸ್ಪ್ರೆಡ್ ಮಾಡಿ. ಏನಾಗುತ್ತೆ, ಸ್ಮಾಲ್ ಪ್ರಾಫಿಟ್ ಆಗುತ್ತೆ ಅಥವಾ ಸ್ಮಾಲ್ ಲಾಸ್ ಆಗ್ತದೆ, but defined profit defined loss ಇರ್ತದೆ. ಸೊ ಅಲ್ಲಿ ನಮಗೆ ಈಸಿಲಿ ಅಂಡರ್ಸ್ಟ್ಯಾಂಡಬಲ್ ಲೆವೆಲ್ ಆಗ್ತದೆ. ಸಿ ಕೆಳಗಡೆ ಹೋದ್ರೆ sir twenty thousand level is major support level. ಅದನ್ನ ಬ್ರೀಚ್ ಆದ್ರೆ ಸರ್ ಪ್ರತಿ ಒಂದು ಲೆವೆಲ್ಗೆ ಮಾರ್ಕೆಟ್ ಏನಾಗ್ತದೆ, ಜಂಪ್ ಆಗ್ತಾ ಹೋಗ್ತದೆ. Ninety thousand nine hundred, ninety thousand eight hundred, ninety thousand six hundred ವರೆಗೂ ಮಾರ್ಕೆಟ್ ಅಂತ ಪ್ರತಿ ನೂರು ಪಾಯಿಂಟ್ಗೆ ಜಂಪಿಂಗ್ ಈಸಿ ಇದೆ, because highest ಓಐಗಳು ಪ್ರತಿ ಹಂಡ್ರೆಡ್ ಪಾಯಿಂಟ್ಗೆ ಜಂಪ್ ಇದೆ. ಓಕೆ, ಇನ್ ಕೇಸ್ ಏನಾದ್ರು ಮಾರ್ಕೆಟ್ ನಮಗೆ ಟ್ವೆಂಟಿ ತೌಸಂಡ್ ಟೂ ಹಂಡ್ರೆಡ್ ಅನ್ನು ಕೂಡ ಬ್ರೀಚ್ ಮಾಡಿದ್ರೆ yes sir market sideways to up side ಅನ್ಬೋದು, not for the bullishness. Okay, only twenty thousand five hundred ಏನಾದ್ರು ಮಾರ್ಕೆಟ್ ಬ್ರೀಚ್ ಆದ್ರೆ ಸಿ ಹದಿನೈದು ಲಕ್ಷ ರೇಟಿಂಗ್ ಮಾಡಿದ್ರೆ ಅಲ್ಲಿ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಕೂಡ ಇದೆ ಫಿಬೋನಸಿ ಪ್ರಕಾರ, ಅದನ್ನು ಕೂಡ ಬ್ರೀಚ್ ಮಾಡಿದ್ರೆ then we can say yes market ಇದು ಟರ್ನ್ ಆಗಿದೆ, ಟ್ವೆಂಟಿ ತೌಸಂಡ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಹೋಗ್ತಂದ್ರೆ ಎಸ್ ಮಾರ್ಕೆಟ್ ಈಗ ಬುಲಿಶ್ನೆಸ್ ಟರ್ನ್ ಆಗ್ತದೆ ಅಂತ ತಿಳ್ಕೊತೀರಿ. ಸೊ ಈ ರೀತಿ ಏನ್ ಮಾಡ್ತೀರಿ, ಅನಾಲಿಸಿಸ್ ಅನ್ನ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋತೀರಿ. ಇನ್ನೊಂದು ವಾರ್ನಿಂಗ್ ಏನಪ್ಪ, ನಾಳೆ R B I interest rate ಅಂತ ಮುಗಿದಾಗಿದೆ. ಸೊ ಹೈಪ್ ಮುಗಿದೋಗಿರ್ತದೆ. ಹೈಪ್ ಮುಗಿದ್ರೆ ಏನ್ ಸರ್ ಇಂಡಿಯಾ ವಿಕ್ಸ್ ಡಿಕ್ಲೈನ್ ಆಗೋ ಚಾನ್ಸ್ ಇದೆ. ಅದ್ರ ಜೊತೆ ಜೊತೆಗೆ I V, okay ನಾವು ಎಕ್ಸ್ಪೆಕ್ಟೇಷನ್ ಮಾಡೋದೇ I V sir. ಈಗ ನಿಮ್ಗೆ ಹಂಗೆ ಹಾಕಿ ತೋರಿಸ್ತೀನಿ. ಸಿ ಇಯರ್ ಆಪ್ಷನ್ ಚೈನ್ ಒಳಗಡೆ C C C year I V ಎಷ್ಟಿದೆ, ಹದಿನೇಳು ಆಸ್ಪಾಸ್ ಇದೆ. ನಾಳೆ ಇನ್ ಕೇಸ್ ಏನಾದ್ರು ಒಂದೇ ಒಂದು ಪರ್ಸೆಂಟ್ ಅಥವಾ zero point two percent okay ಹೆಚ್ಚು ಕಡಿಮೆ ಏನಾದ್ರು ಕಡಿಮೆ ಆದ್ರೆ we can say that yes market options ನಲ್ಲಿ ಪ್ರೀಮಿಯಂ ಡಿಕೆ ಆಗುತ್ತೆ. ಸೊ ನಾನೇನ್ ಮಾಡಿದ್ದೀನಿ, ಕಂಪ್ಲೀಟ್ ಕಾಷನ್ ಕೂಡ ಮಾಡಿದ್ದೀನಿ. ಇನ್ ಕೇಸ್ ಎನಿ ಚೇಂಜಸ್ ಇದ್ರೆ ನಮ್ಮ ಐಡಿಯಾ ಒಳಗಡೆ ಪ್ಲಾನ್ ಒಳಗಡೆ ನಾನು ಮಾಡ್ತೀನಿ, ಪಾಸಿಬಿಲಿಟಿ ನಾನು ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಮೂಲಕ ಅಥವಾ Watsup ಚಾನಲ್ ಮೂಲಕ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ತಿಳ್ಕೊಬೇಕಾಯ್ತು ಇನ್ನ ಎಕ್ಸ್ಟ್ರಾ ಪಾಯಿಂಟ್ ಇದ್ದಿದ್ರೆ ನೀವು ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಮಾಡೋಕೆ ಕೂಡ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.